ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಹಲವು ಸಂದರ್ಭಗಳಲ್ಲಿ ನಾನು ಪ್ರತಿಕ್ರಿಯೆಯನ್ನು ನೀಡೋದಿಲ್ಲ. ನನ್ನನ್ನು ಯಾರಾದರೂ ಟೀಕಿಸಿದರೆ, ಬೈದರೆ ಸುಮ್ಮನೆ ನಕ್ಕು ಬಿಡೋದು ನನ್ನ ಮನಸ್ಥಿತಿ. ಯಾಕೆಂದರೆ ಒಂದು ಅವರ ಆಲೋಚನಾ ಕ್ರಮ ಬೇರೆ, ನನ್ನ ಆಲೋಚನಾ ಕ್ರಮ ಬೇರೆ. ನಾನು ಹೀಗೆ ನನ್ನನ್ನು ಟೀಕಿಸುವವರು, ಬೈಯುವವರು ಪ್ರತಿಯೊಬ್ಬರ ಬಗ್ಗೆ ಕೂಡ ಮೌನವಾಗಿ ನಕ್ಕು ಬಿಡ್ತೇನೆ. ಆದರೆ ಕೆಲವೊಮ್ಮೆ ಅನಿಸುತ್ತೆ, ಕೆಲವು ವಿಚಾರಗಳ ಬಗ್ಗೆ ನಾವು ಸ್ಪಷ್ಟೀಕರಣ ನೀಡಲೇಬೇಕು, ನಾವು ಮಾತನಾಡಲೇಬೇಕು. ಎಲ್ಲ ಸಂದರ್ಭಗಳಲ್ಲಿ ನಾನು ಮೌನವಾಗಿರೋದಕ್ಕಾಗಲ್ಲ. ನಿನ್ನೆ ಒಂದು ನನ್ನ ಒಂದು ವಿಶ್ಲೇಷಣೆಗೆ ಬಂದ ಒಂದು ಪ್ರತಿಕ್ರಿಯೆಯನ್ನು ನೋಡಿದೆ. ಅವರು ಹಿರಿಯ, ಅತಿ ಹಿರಿಯ ಪತ್ರಕರ್ತರು ಸಚ್ಚಿದಾನಂದ ಹೆಗಡೆ ಅಂತ. ಅವರು ಆವಾವಾಗ ಬಂದು ನನ್ನನ್ನು ಬೈಯುವುದು ಮಾಮೂಲಿಯಾದದ್ದು. ಅವರು ಒಂದು ಕಾಲದಲ್ಲಿ ಧ್ಯೇಯನಿಷ್ಠ ಪತ್ರಕರ್ತ ಅಂತ ಪತ್ರಿಕೆಯನ್ನು ಮಾಡ್ತಾಯಿದ್ರು ಸಿರ್ಸಿ. ಅದರಂತೆ ಬೆಂಗಳೂರಿನಲ್ಲೂ ಕೂಡ ಜನವಾಣಿಯಿಂದ ಹಿಡಿದು ಹಲವು ಪತ್ರಿಕೆಗಳಲ್ಲಿ ಕೆಲಸ ಮಾಡಿದವರು. ಆಗಲೇ ಸಂಘದಲ್ಲಿ ಇದ್ದರು ಅವರು. ಸಂಘದ ಕಾರ್ಯಕರ್ತ ಕಾಲಾಳು. ಅವರು ಹುಟ್ಟಿದ ಮೇಲೆ ಚಡ್ಡಿ ಹಾಕಿದ್ರು ಅಥವಾ ಹುಟ್ಟುವುದಕ್ಕಿಂತ ಮೊದಲೇ ಚಡ್ಡಿ ಹಾಕಿದ್ರು ಗೊತ್ತಿಲ್ಲ, ಚಡ್ಡಿ ಹಾಕೊಂಡೇ ಹುಟ್ಟಿರ್ಬೋದು. ಮಹಾನ್ ಚಡ್ಡಿ. ನಾನು ಅವರ ಬೈಗಳವನ್ನು ನಿರ್ಲಕ್ಷಿಸ್ತಾ ಇದ್ದೆ, ನನಗೆ ಅಗತ್ಯ ಇಲ್ಲ. ಅಂಥ ಭಾಳಷ್ಟು ಜನ ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ ಬಂದು ನನ್ನನ್ನು ಬೈಯುವುದು ಮಾಮೂಲು. ಸೊ ಹಲವು ವಿಚಾರಗಳಲ್ಲಿ ಮನುಷ್ಯನ ನಡುವೆ ಭಿನ್ನಾಭಿಪ್ರಾಯ ಇರುತ್ತೆ, ಆದರೆ ಬೈಯುವುದಕ್ಕೂ ಒಂದು ಸಂಸ್ಕೃತಿ ಇರುತ್ತೆ. ನಾವು ಯಾವ ವಿಚಾರದ ಬಗ್ಗೆ ಮಾತನಾಡ್ತೀವಿ ಆ ವಿಚಾರದ ಬಗ್ಗೆ ಅವರು ಮಾತನಾಡಿದರೆ ಅಥವಾ ನನ್ನ ಅಭಿಪ್ರಾಯವನ್ನು ಅಲ್ಲಗಳೆದ್ರೆ ಆಗ ಚರ್ಚೆ ಮಾಡಬಹುದು. ಆದರೆ ನಮ್ಮಲ್ಲಿ ಈ ಸೊಂಟದ ಕೆಳಗಿನ ಮಾತು ಅಂತಾರೆ. ಆ ಸೊಂಟದ ಕೆಳಗಿನ ಮಾತು ಅಂತಂದರೆ ಅದೊಂಥರ ಯಾರೂ ಒಪ್ಪಿಕೊಳ್ಳಲು ಸಾಧ್ಯ ಇಲ್ಲದ ಕ್ಷುಲ್ಲಕ ಮಾತುಗಳು. ಸೊ ಅಂತಹ ಒಂದು ಹೇಳಿಕೆಯನ್ನು ಈ ಭಟ್ಟ ಅಮೇಧ್ಯವನ್ನು ಸ್ವೀಕರಿಸಿದ್ದಾನೆ ಅಂತ. ನಾನು ಸಣ್ಣ ಪುಟ್ಟು ಚಿಲ್ಲರೆ ಜನಗಳಿಗೆ ಉತ್ತರ ಕೊಡೋಕ್ಕೆ ಹೋಗಲ್ಲ. ಇವರು ಚಿಲ್ಲರೆ ಹೌದು ಅಲ್ವೋ ಗೊತ್ತಿಲ್ಲ, ಆದರೆ ಅವ್ರು ಹೇಳಿದ್ದೇನು ಅಂದರೆ ನಾನು ಯಾರ ಹತ್ತಿರನೂ ಹಣವನ್ನು ಸ್ವೀಕರಿಸಿದ್ದೇನೆ. ಅವರ ಅಭಿಪ್ರಾಯದಲ್ಲಿ ನಾನು ಯಾರೋ ಮುಸ್ಲಿಮರು ನನಗೆ ದುಡ್ಡು ಕೊಡ್ತಿದ್ದಾರೆ ಅಂತ. ಸೊ ನನಗನ್ನಿಸ್ತು ನಾನು ಸ್ಪಷ್ಟೀಕರಣ ಕೊಡಬೇಕು. ನಾನು ಈಗ ಈ ಯೂಟ್ಯೂಬ್, ಫೇಸ್ಬುಕ್ನಲ್ಲಿ ಏನು ಸುದ್ದಿ ವಿಶ್ಲೇಷಣೆಯನ್ನು ಹಾಕ್ತಿದ್ದೀನಿ, ಯಾವುದೇ ರಾಜಕೀಯ ಪಕ್ಷವಾಗಲಿ ಸಂಘಟನೆಯಾಗಲಿ ನನಗೆ ಹಣ ಕೊಡ್ತಾ ಇಲ್ಲ.
ಸುದ್ದಿ ಟಿವಿ ನಿಂತ ಮೇಲೆ ನಾವು 2-3 ಜನ ಜೊತೆಯಾಗಿ ನಿಂತುಬಿಟ್ಟು ಮತ್ತೆ ಪುನರ್ ಪ್ರಾರಂಭಕ್ಕೆ ಓಡಾಡ್ತಾ ಇದ್ದೀವಿ. ನಾವು ಯಾರೂ ಕೂಡ ನಮ್ಮ ಕೈಯಲ್ಲಿ ಹಣ ಇದ್ದವರಲ್ಲ, ಹಣ ಮಾಡಿದವರಲ್ಲ, ಆಸ್ತಿ ಮಾಡಿದವರಲ್ಲ. ಅದಕ್ಕೆ ನಾನು ಭಾಳ ಸಂದರ್ಭದಲ್ಲಿ ಹೇಳಿದಾಗ ನಾನು ಬ್ಯಾಂಕ್ ಅಕೌಂಟ್ ಕೊಡ್ತೀನಿ, ತಾವು ಬಂದು ನೋಡಿ. ಬ್ಯಾಂಕ್ ಅಕೌಂಟ್ನಲ್ಲಿ ಸಾವಿರದಲ್ಲೂ ದುಡ್ಡಿಲ್ಲ. ಏನೋ ಜೀವನ ನಡೆಸ್ತಾ ಇದ್ದೀವಿ ನಾವು. ನಾನು ಅಂದರೆ ಸುದ್ದಿ ಟಿವಿಯಲ್ಲಿ ಕೆಲಸ ಮಾಡಿ ಉಳಿದ 3-4 ಜನ. ಸೊ ಈಗೇನು ನಾವು ಫೇಸ್ಬುಕ್, ಯೂಟ್ಯೂಬ್ನಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ, ಅದಕ್ಕಿನ್ನೂ ಕೂಡ ಸರಿಯಾದ ವರಮಾನ ಬರ್ತಾ ಇಲ್ಲ. ಫಸ್ಟ್ ನಮಗೆ ಯಾರಿಗೂ ಹಣ ಇದ್ದವರಲ್ಲ. ಆದರೆ ಬಹಳಷ್ಟು ಜನ ನನ್ನನ್ನು ಪ್ರೀತಿಸುವವರು ನನ್ನನ್ನು ಬದುಕಿಸಿದ್ದಾರೆ, ನನ್ನನ್ನು ಉಳಿಸಿದ್ದಾರೆ. ಅವರು ಸ್ವಇಚ್ಛೆಯಿಂದ ನಿನ್ನೆ ಒಬ್ಬರು ಗುಲ್ಬರ್ಗದವರು, ನಾನು ನಿಮ್ಮ ಅಭಿಮಾನಿ ಸರ್, ನಿಮಗೆ ನಾನು 100 ರೂಪಾಯಿ ಕಳಿಸಿದ್ದೀನಿ ಅಂದರು. ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಪ್ರೀತಿಸುವ ಜನ. ಹಾಗೆಯೇ ನಾನು ಗುಲ್ಬರ್ಗಾದಲ್ಲಿ ಬಸವಣ್ಣನವರ ಕುರಿತು ಮಾತನಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಸಭೆಯಲ್ಲಿದ್ದ ಬಹಳಷ್ಟು ಜನ ನಿಮ್ಮ ಸುದ್ದಿ ವಿಶ್ಲೇಷಣೆ ಇರಬೇಕು, ತಾವು ವಿಶ್ಲೇಷಣೆ ಮಾಡಬೇಕು, ನಾವೆಲ್ಲ ಇದ್ದೀವಿ, ನಾವು ಕೈಲಾದ ಸಹಾಯ ಮಾಡ್ತೀವಿ ಅಂತ. ಹಾಗೆಯೇ ಕಳೆದ ಹಲವು ವರ್ಷಗಳ, ಒಂದು ಕನಿಷ್ಠ ಒಂದು 2 ವರ್ಷಗಳಿಂದ ನನ್ನನ್ನು ಪ್ರೀತಿಸುವ ಜನ, ಒಬ್ಬರು ಕೆಲಸ ಮಾಡುವವನು ದಿನಗೂಲಿ ನೌಕರ ನನಗೆ 250 ರೂಪಾಯಿಯನ್ನು ಕಳಿಸ್ಕೊಟ್ಟಿದ್ದ. ಸೊ ನಮ್ಮ ಬದುಕು ನಡೀತಾ ಇರುವುದು ಹೀಗೆ. ನಾವು ಯಾರ ಅಮೇಧ್ಯವನ್ನು ಸ್ವೀಕರಿಸಿಲ್ಲ. ಸನ್ಮಾನ್ಯ ಗೌರವಾನ್ವಿತ ಸಚ್ಚಿದಾನಂದ ಹೆಗಡೆಯವರೇ, ನೀವು ಪತ್ರಕರ್ತರಾದವರು, ನಿಮ್ಮ ಬಾಯನ್ನು ಸ್ವಲ್ಪ ಸ್ವಚ್ಛವಾಗಿಟ್ಕೊಳ್ಳಿ. ಬಾಯಿ ಹೊಲಸು ಮಾಡ್ಕೊಂಡ್ರೆ ಹೊಟ್ಟೆ ಕೆಟ್ಟೋಗುತ್ತೆ, ಹೊಟ್ಟೆ ಕೆಟ್ಟರೆ ತಲೆ ಕೆಟ್ಟೋಗುತ್ತೆ. ನಿಮ್ಗೆ ಎಲ್ಲವೂ ಕೆಟ್ಟೋಗಿದೆ ಅನ್ನೋದ್ರಲ್ಲಿ ನನಗೇನು ಅನುಮಾನ ಇಲ್ಲ. ನಿಮಗೆ ವಯಸ್ಸು ಆಗಿದೆ. ತಾವು ಯಡಿಯೂರಪ್ಪ ತಮಗೆ ಮದ್ಯಪಾನ ಏನೋ ಸಂಯಮ ಮಂಡಳಿ ಅಧ್ಯಕ್ಷರನ್ನ ಮಾಡಿದ. ನಾನು ಯಾವುದೇ ರಾಜಕಾರಣದಿಂದ ರಾಜಕೀಯ ಹುದ್ದೆಗಳನ್ನು ಅಲಂಕರಿಸಿದವನಲ್ಲ, ಇನ್ನೂ ಕೂಡ ಪತ್ರಿಕೋದ್ಯಮಿಯಾಗಿ ಉಳಿದವನು. ಸ್ವತಂತ್ರ ಪತ್ರಿಕೋದ್ಯಮವನ್ನು ಮಾಡಬೇಕು ಅಂತ ನಂಬಿಕೆ ಇಟ್ಕೊಂಡವನು. ಈ ಸಂದರ್ಭದಲ್ಲಿ ಹಲವು ರೀತಿಯ ತೊಂದರೆಗಳನ್ನು ನಾನು ಅನುಭವಿಸಿದ್ದೇನೆ. ಎಲ್ಲವನ್ನ ಇಲ್ಲಿ ಹೇಳಲಾರೆ. ಪ್ರತಿನಿತ್ಯದ ಬದುಕಿಗಾಗಿ ನಾನು ಹೋರಾಟ ನಡೆಸ್ತಾ ಇದ್ದೇನೆ. ಯಾರ ಎದುರು ಕೈ ಚಾಚಿಸಿಲ್ಲ. ಆದರೆ ನನ್ನ ಪ್ರೀತಿಸುವ ಜನ ಏನಿದ್ದಾರೆ, ನನ್ನನ್ನು ಒಪ್ಪಿಕೊಳ್ಳುವ ಜನ ಇದ್ದಾರೆ, ಕೆಲಸ ಮಾಡುವವರು, ಕಾರ್ಮಿಕರು, ಅವರು 50-100 ರೂಪಾಯಿ ಕೊಟ್ಟಿದ್ದಾರೆ. ಅದನ್ನು ನಾನು ನಿರಾಕರಿಸಲಾರೆ. ಸರ್, ನಿಮ್ಗೆ 100 ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕ್ತೀನಿ, 50 ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕ್ತೀನಿ, ನೀವಿರಬೇಕು ಅಂತಾರಲ್ಲ. ಇದಕ್ಕಿಂತ ಪ್ರೀತಿ ಯಾರಿಗೆ ಬೇಕ್ರಿ? ಚಡ್ಡಿ ಲಂಗೋಟಿಯವ್ರ ಪ್ರೀತಿ ಬೇಕಿರ್ರಿ ನನಗೆ? ನನಗದರ ಅಗತ್ಯ ಇಲ್ಲ. ಸೊ ಇವತ್ತಿಗೂ ನಾನು ಈಗ ಸುದ್ದಿ ಟಿವಿಯ ಪುನರ್ ಪ್ರಾರಂಭಕ್ಕೆ ಯತ್ನ ಮಾಡ್ತಾಯಿದ್ದೀನಿ. ಅದು ನಿನ್ನೆ ಕೂಡ ನಾನು ಹಲವು ಸ್ನೇಹಿತರಿಗೆ ಹೇಳಿದೆ, ಕ್ರೌಡ್ ಫಂಡಿಂಗ್ ಮಾಡೋಣ.
ಕ್ರೌಡ್ ಫಂಡಿಂಗ್ ಅಂದರೆ ಸಾಮಾನ್ಯ ಜನ ಜನರನ್ನೇ ಇನ್ವೆಸ್ಟ್ ಮಾಡ್ತಾರೆ, ಜನರದ್ದೇ ಆಸ್ತಿ ಅದು, ಜನರಿಂದ ಜನರಿಗಾಗಿ ಅಂತ. ಸೊ ಆ ಹಿನ್ನೆಲೆಯಲ್ಲಿ ನಾನು ಸುದ್ದಿ ಟಿವಿಯನ್ನು ಮತ್ತೆ ಪ್ರಾರಂಭ ಮಾಡುವುದಕ್ಕೆ ನಾನೇನು ಯತ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಎಸ್, ಕೆಲವರು ಸಹಾಯ ಮಾಡ್ತಿದ್ದಾರೆ, ಸಹಾಯ ಮಾಡ್ತೀನಿ ಅಂತಿದ್ದಾರೆ. ಎಲ್ಲ ಸಾಮಾನ್ಯ ಜನರು, ಯಾವುದೇ ರಾಜಕಾರಣಿ ಆಗ್ತಿಲ್ಲ ನಾನು ಹೋಗಿಲ್ಲ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಅದರಂತೆ ನನ್ನ ಆಸ್ತಿ ಏನಿದೆ, ನನ್ನ ಅಕೌಂಟನ್ನು ನೀವು ನೋಡಿದ್ರೆ ಬಂದು ನೋಡ್ಬೋದು. ನನ್ನ ಹತ್ರ ಕ್ಯಾಶ್ ಇದೆಯೋ ಇಲ್ವೋ, ದುಡ್ಡಿದೆಯೋ ಇಲ್ಲೋ, ಪ್ರತಿಯೊಬ್ಬರಿಗೂ ಅದು ನೋಡುವ ಹಕ್ಕಿದೆ. ಯಾಕೆಂದರೆ ನಾನು ಇವತ್ತು ಸುದ್ದಿ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದರೆ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಮಾಡ್ತಾ ಇದ್ದರೆ ಅದಕ್ಕೆ ಕಾರಣ ಈ ನಾಡಿನ ಜನ. ನಿಮಗೆ ಈಗಲೂ ಹೇಳ್ತೀನಿ, ನನ್ನ ಜೊತೆ ಕೈ ಜೋಡಿಸಿ, ನಾವೆಲ್ಲ ಸೇರಿ ಸುದ್ದಿ ಟಿವಿಯನ್ನು ಮತ್ತೆ ಕಟ್ಟೋಣ. ಇವತ್ತು ಸ್ವತಂತ್ರ ಪತ್ರಿಕೋದ್ಯಮ ಅನ್ನುವುದು ಇಲ್ಲ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಬೇಕಾದ ಅಗತ್ಯ ನಮಗೆಲ್ಲ ಇದೆ. ಯಾಕಂದರೆ ಸ್ವತಂತ್ರ ಅಭಿಪ್ರಾಯ ಅನ್ನುವುದೇ ಇಲ್ಲ ಈಗ. ಈಗೆಲ್ಲ ಪರ್ಚೇಸ್ಡ್ ಒನ್. ಆ ಕಾರಣಕ್ಕಾಗಿ ಎಲ್ಲ ಪತ್ರಿಕೋದ್ಯಮಿಗಳು ಕೂಡ ಮಾರಾಟ ಆಗಿದ್ದಾರೆ ಅಂತ ಜನ ನಂಬುತ್ತಾರೆ. ಸಾಮಾನ್ಯ ಜನ ನಂಬಿದ್ರು ಒಂದು, ಆದರೆ ರಾಜಕೀಯ ಕಾರ್ಯಕರ್ತರು, ಚಡ್ಡಿ ಲಂಗೋಟಿ ಜನ, ದೇಶದಲ್ಲಿ ಕೋಮುವಾದವನ್ನು ಬಿತ್ತುವವರು, ಜನರ ನಡುವೆ ಕಂದಕವನ್ನು ನಿರ್ಮಿಸುವ ಜನ ನನ್ನ ಹತ್ರ ಬಂದು ಹೇಳಿ ಕೇಳ್ಕೊಂಡು ಹೋಗಕ್ಕೆ ನಾನು ರೆಡಿ. ಈ ಸಚ್ಚಿದಾನಂದ ಹೆಗಡೆ ಅಂತ ಮೂರು ಕಾಸಿನ ಜನರು ಬಂದು ನನ್ನ ಜೊತೆ ಚರ್ಚೆ ಮಾಡ್ಬೋದು, ಮಾತಾಡ್ಬೋದು, ವಿಷಯ ಆಧಾರಿತವಾಗಿ. ನಾನು ಯಾವ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ ಅದಕ್ಕೆ ಉತ್ತರ ಕೊಡಬೇಕು. ನೀ ಬೀಡ ಬಟ್ಟ, ಕಳ್ಳ ಬಟ್ಟ, ನಿನಗಲ್ಲಿ ಯಾರೋ ದುಡ್ಡು ಕೊಡ್ತಾರೆ, ಇಂಥ ಮಾತಲ್ಲಿ ಪ್ರೂವ್ ಮಾಡಬೇಕು. ಇಲ್ಲಿದ್ದರೆ ಕುತ್ಕೊಂಡು ಪ್ರೂವ್ ಮಾಡಬೇಕು, ಸಾಬೀತುಪಡಿಸ್ಬೇಕು. ಇಂಥ ರಾಜಕಾರಣಿಗಳು ನನ್ನ ಹಿಂದಿದ್ದಾರೆ, ಇಂಥ ರಾಜಕೀಯ ಪಕ್ಷಗಳು ನನ್ನ ಹಿಂದಿದೆ, ನನ್ನ ಸಿದ್ಧಾಂತವನ್ನು ಒಪ್ಪುವ ಜನ ನನ್ನ ಜೊತೆಗಿದ್ದಾರೆ ಅನ್ನೋ ಸಂತೋಷ ನನಗಿದೆ. ಅದಕ್ಕೆ ಭಾಳಷ್ಟು ಜನರ ಹತ್ರ ನಾನು ಹೇಳ್ತೀನಿ, ಎಸ್, ನಾನು ಸುದ್ದಿ ಟಿವಿ ಪ್ರಾರಂಭ ಮಾಡ್ತೀನಿ, ಬನ್ನಿ ನನ್ನ ಜೊತೆ ಕೈ ಜೋಡಿಸಿ. ಕನಿಷ್ಠ 100 ರೂಪಾಯಿಯಿಂದ ಕೊಡಿ ನನಗೆ, ನಾನು ಅದರೆಲ್ಲ ಲೆಕ್ಕಪತ್ರವನ್ನು ಇಡ್ತೀನಿ, ಯಾವುದಕ್ಕೆ ಖರ್ಚು ಮಾಡಿದ್ದೀನಿ ಅಂತ ಹೇಳಿ, ಮತ್ತು ಸುದ್ದಿವಾಹಿನಿಯನ್ನು ಮತ್ತೆ ನಾನು ಪ್ರಾರಂಭ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ ಭಾಳ ಜನರ ಹತ್ರ. ಅದೊಂದು ಬದ್ಧತೆ, ಅದೊಂದು ಕಮಿಟ್ಮೆಂಟ್. ಇವತ್ತೊಂದು ಪರ್ಯಾಯ ಮಾಧ್ಯಮ ಬೇಕು ಅನ್ನುವ ನನ್ನ ಬದ್ಧತೆಗಾಗಿ ನನ್ನ ಎಲ್ಲ ಮಿತಿಗಳ ನಡುವೆ ನಾನೀಗ ಯೂಟ್ಯೂಬ್ಗೆ ವಿಶ್ಲೇಷಣೆಯನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಫೇಸ್ಬುಕ್ ಮಾಡ್ತೀನಿ. ನನ್ನ ಹತ್ರ ಕ್ಯಾಮ್ರಾನೂ ಇಲ್ಲ, ನಾನು ನನ್ನ ಮೊಬೈಲ್ ಮೂಲಕನೇ ಶೂಟ್ ಮಾಡ್ತೀನಿ, ಯಾಕಂದರೆ ಕ್ಯಾಮ್ರಾ ತಗೊಳ್ತಕ್ಕಂಥ ದುಡ್ಡಿಲ್ಲ. ಸೊ ನಾನು ಕುಳಿತು ಪ್ರಾಮಾಣಿಕವಾಗಿ ನನ್ನ ಮನಸ್ಸಿಗೆ, ನನ್ನ ಆತ್ಮಕ್ಕೆ ವಿರೋಧವಾಗದ ರೀತಿಯಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ.
ಕುಳಿತು ಬಿಟ್ಟು ಬೆಳಗ್ಗೆ ಎದ್ದು ಪೇಪರ್ಗಳನ್ನೆಲ್ಲ ಓದಿದ ಮೇಲೆ ನನಗೇನು ಅನಿಸುತ್ತೆ ಅದನ್ನು ನೋಟ್ ಮಾಡಿಕೊಂಡು ಅದಕ್ಕೆ ಸಮಯ ವ್ಯಯಿಸಿ ಅದರ ಮಾಹಿತಿಯನ್ನು ಸಂಗ್ರಹಿಸಿ, ಅದಾದ ನಂತರ ಒಂದು ಮೊಬೈಲ್ ಸ್ಟ್ಯಾಂಡಿನ ಮೇಲೆ ಮೊಬೈಲ್ ಇಟ್ಟು, ಭಾಳ ಜನ ಅಂತಾರೆ ಟೆಕ್ನಿಕಲಿ ಚೆನ್ನಾಗಿಲ್ಲ, ನಾನು ಕ್ಯಾಮ್ರಾ ಬಳಸ್ತಾ ಇಲ್ಲ, ಕ್ಯಾಮ್ರಾಮನ್ನ ಇಲ್ಲ ನನಗೆ, ಯಾಕಂದರೆ ಅದಕ್ಕೆ ಬೇಕಾದ ಸಂಪನ್ಮೂಲ ನನ್ನ ಹತ್ರ ಇಲ್ಲ. ಆದರೆ ಇದನ್ನೆಲ್ಲ ಬಿಟ್ಟು ಓಡಿ ಹೋಗುವ ನಾನಲ್ಲ. ನನಗೆ ಕಟ್ಟಿ ಗೊತ್ತಿದೆಯೇ ಹೊರತು ಕೆಡವಿ ಗೊತ್ತಿಲ್ಲ. ಇವರು ಕೆಡವುವವರು, ಈ ಸಚ್ಚಿದಾನಂದ ಹೆಗಡೆ ಅಂತವ್ರ ಜನ ಏನಿದಾರಲ್ಲ, ಅವರು ಬಾಬರಿ ಮಸೀದಿ ಕೆಡದವರು, ಜನರ ಸೌಹಾರ್ದತೆಯ ಸೌಧವನ್ನು ಕೆಡಗದ ಗುಂಪಿಗೆ ಸೇರಿದವರು. ಇವರು ಕೆಡವುವುದು ಒಂದೇ, ಇವರದ್ದು ಕಟ್ಟುವುದು ಗೊತ್ತಿಲ್ಲ ಅವರಿಗೆ. ಮನುಷ್ಯರ ಮನಸ್ಸುಗಳನ್ನು ಕಟ್ಟುವುದು ಗೊತ್ತಿಲ್ಲ, ಪ್ರೀತಿಯ ಬೆಲೆ ಗೊತ್ತಿಲ್ಲ, ಸೌಹಾರ್ದತೆಯ ಬೆಲೆ ಗೊತ್ತಿಲ್ಲ. ಇಂತಹ ಒಂದು ಪಡೆ ಇವತ್ತು ಸೃಷ್ಟಿಯಾಗಿದೆ. ಇದನ್ನು ವಿರೋಧಿಸಬೇಕಾಗಿದೆ. ಇದನ್ನು ನಾನು ವಿರೋಧಿಸ್ತಾ ಇದ್ದೀನಿ. ನನ್ನ ಜೊತೆ ಕೈ ಜೋಡಿಸಿ, ನನಗೆ ಶಕ್ತಿ ತುಂಬಿದ್ದೀನಿ. ನಾನು ಇವರ ಜೊತೆ ಹೋರಾಡಬಲ್ಲೆ. ಹೋರಾಟದಿಂದಲೇ ಬಂದವನು ನಾನು. ನಾನು ಕಾಲೇಜಿಗೆ ಹೋಗುವ ದಿನಗಳಲ್ಲೇ ಸ್ವಾಮಿಗಳ ವಿರುದ್ಧ ಹೋರಾಟ ಮಾಡಿ ನನ್ನ ಜಾತಿಯಿಂದ ಹೊರಗೆ ಹಾಕಿಸಿಕೊಂಡವನು. ಅದಾದ ಮೇಲೆ ನಡೆದ ಎಲ್ಲ ಜನಪರ ಚಳವಳಿಗಳಿಗೆ ಬೆಂಬಲ ಕೊಡ್ತಾ ಬಂದ. ಆ ಚಳವಳಿಗೆ ಜೊತೆ ನಾನು ಗುರುತಿಸಿಕೊಂಡ, ಆ ಚಳವಳಿಗಳ ಜೊತೆಗೆ ಇದ್ದವನು. ದಲಿತ ಚಳವಳಿ, ರೈತ ಚಳವಳಿ ಮತ್ತು ಕನ್ನಡ ಚಳವಳಿ ಏನಿದೆ, ಆ ಮೂರು ಚಳವಳಿಗಳಿಗೆ ನಾನು ಪತ್ರಿಕೋದ್ಯಮ ಆಗಿ ನನ್ನ ಮಿತಿಯಲ್ಲಿ ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ದೇನೆ. ನಾನು ಇವತ್ತು ಕೂಡ ಜನಪರ ಚಳವಳಿಗೆ ಬೆಂಬಲ ಕೊಡ್ತೇನೆ. ಸಮಾಜವಾದಿ ಚಳವಳಿ ನನಗೆ ಭಾಳ ಇಷ್ಟವಾದದ್ದು, ಅದಕ್ಕೆ ಬೆಂಬಲವನ್ನು ಕೊಡ್ತೇನೆ. ಸೊ ಆದ್ದರಿಂದ ಈ ಕ್ಷುಲ್ಲಕ ಜನರೇನಿದ್ದಾರೆ ಇವರನ್ನು ನಾವೆಲ್ಲ ಎದುರಿಸಲೇಬೇಕು. ಎದುರಿಸುವುದಕ್ಕೆ ಶಕ್ತಿ ಬೇಕು. ನೀವೆಲ್ಲ ನನ್ನ ಜೊತೆಗೆ ನಿಲ್ಲಿ, ನಾನು ಇವರ ಜೊತೆ ಹೋರಾಡ್ತೀನಿ. ಹಾಗೆಯೇ ಇವತ್ತಿನ ಗೋಧಿ ಮೀಡಿಯಾದ ವಿರುದ್ಧ ಹೋರಾಟ ನಡೆದ ಮತ್ತೊಂದು ಮಾಧ್ಯಮವನ್ನು ಕಟ್ಟೋಣ, ಬೆಳೆಸೋಣ. ಅದಕ್ಕೆ ನಿಮ್ಮ ಹತ್ರ ನನ್ನ ಜೊತೆ ಕೈ ಜೋಡಿಸಿ ಅಂತ ಮನವಿ ಮಾಡ್ತೀನಿ. ನನ್ನ ಗೂಗಲ್ ಪೇ ನಂಬರನ್ನು ಕೊಟ್ಟಿರ್ತೀನಿ. ಇದು ಸ್ವತಂತ್ರ ಪತ್ರಿಕೋದ್ಯಮ. ಸ್ವತಂತ್ರ ಪತ್ರಿಕೋದ್ಯಮ ಉಳಿದರೆ ದೇಶ ಉಳಿಯುತ್ತೆ. ಸ್ವತಂತ್ರ ಪತ್ರಿಕೋದ್ಯಮ ಉಳಿದಿದ್ದರೆ ಉಳಿಯಲ್ಲ. ನಾನು ನಡೆಸುವ ಸ್ವತಂತ್ರ ಪತ್ರಿಕೋದ್ಯಮ ಇನ್ನಷ್ಟು ಪರಿಣಾಮಕಾರಿ ಆಗಬೇಕು ಅಂತ ನಿಮ್ಗೆ ಅನಿಸಿದರೆ ಪ್ಲೀಸ್ ಕೈಂಡ್ಲಿ ಹೆಲ್ಪ್ ಮೀ. ನಾನು ಕಟ್ಟುತ್ತೇನೆ, ಮತ್ತೆ ನಾನು ಓಡಿ ಹೋಗಲಾರೆ. ನಾನು ಕಟ್ಟುವುದು ಗೊತ್ತು ಅಂತ ಹೇಳಿದೆ. ನಾನು ಈ ಕಟ್ಟುವ ಕಾಯಕದಲ್ಲಿ ತೊಡಿತೀನಿ. ಇದರ ಜೊತೆ ಕೆಳಗಡೆ ನನ್ನ ಗೂಗಲ್ ಪೇ ನಂಬರ್ ಇದೆ. ಗೂಗಲ್ ಪೇ, ಫೋನ್ಪೇ ಯಾವುದೇ ಇರಲಿ ಅದರ ಮೂಲಕ ತಾವು ನನಗೆ ಸಹಾಯ ಮಾಡ್ಬೋದು. ಇಷ್ಟೇ ಸಹಾಯ ಮಾಡಿ ಅಂತ ಕೇಳಲ್ಲ ನಾನು. ನಿಮ್ಮ ಮನಸ್ಸಿಗೆ ಅದು 100 ರೂಪಾಯಿ ಮೇಲೆ ಎಷ್ಟು ಬೇಕಾದರೂ ನನಗೆ ಕೊಡಿ. ನಾನು ಅದರ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವ ಹೋರಾಟವನ್ನು ನಡೆಸ್ತೀನಿ. ಮತ್ತೆ ಸುದ್ದಿ ಟಿವಿಯನ್ನು ಕಟ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.